ಕೇವಲ ಐದು ವರ್ಷಗಳಲ್ಲಿ ದ್ವಿಗುಣಗೊಂಡಿದೆ ಭಾರತದ ನೋವು ನಿವಾರಕಗಳ ಮಾರುಕಟ್ಟೆ. ಪ್ರತಿ ವಾರ ಬಿಡುಗಡೆಯಾಗುತ್ತಿವೆ ಐದು ಹೊಸ ನೋವು ನಿವಾರಕ ಬ್ರ್ಯಾಂಡ್ಗಳು. ಈ ಉತ್ಕರ್ಷಗೊಳ್ಳುತ್ತಿರುವ ಮಾರುಕಟ್ಟೆ ಸುರಕ್ಷಿತವಾಗಿರಲು ಸಾಧ್ಯವೇ? ಸ್ವಯಂ ಔಷಧಿ ಎಷ್ಟು ಸರಿ? ಇವತ್ತು ನಾವು ಸ್ವಲ್ಪ ನೋವಿನ ಬಗ್ಗೆ ಮಾತನಾಡೋಣ. ಜೀವನವೇ ನೋವು ಅನ್ನೋ ತಾತ್ವಿಕ ಅರ್ಥದಲ್ಲಿ ಅಲ್ಲ, ನಾನು ದೈಹಿಕ ನೋವಿನ ಬಗ್ಗೆ ಹೇಳ್ತಾ ಇದ್ದೇನೆ. ನಮಗೆಲ್ಲ ಅದನ್ನ ಅನುಭವಿಸಿ ಗೊತ್ತೇ ಇದೆ. ಹಾಗೇನೆ ನಾವು ಅದನ್ನ ಶಮನಗೊಳಿಸಲು ಸ್ಪ್ರೇಗಳು, ಜೆಲ್ಗಳು, ಮಾತ್ರೆಗಳು ಮತ್ತು ಕ್ರೀಮ್ಗಳ ಮೊರೆ ಹೋಗ್ತೇವೆ. ನೀವು ನಿಮ್ಮ ಆಯ್ಕೆ ಯಾವುದು ಅಂತ ಹೇಳ್ಬೇಕಷ್ಟೇ, ಅದನ್ನ ಪಡ್ಕೊಳ್ಳೋದು ಬಲು ಸುಲಭ. ಅಂದ್ರೆ ನಮ್ಮಲ್ಲಿ ನೋವು ನಿವಾರಕಗಳು ಬಲು ಸುಲಭವಾಗಿ ಲಭ್ಯವಿವೆ. ಇದೀಗ ವಿಶೇಷವಾಗಿ ಭಾರತದಲ್ಲಿ ನೋವು ನಿವಾರಕಗಳ ಮಾರುಕಟ್ಟೆ ಗಗನಕ್ಕೇರ್ತಾ ಇದೆ. ಈಗ ಇದರ ಮೌಲ್ಯ ಸುಮಾರು ಹದಿನಾರು ಸಾವಿರ ಕೋಟಿ ರೂಪಾಯಿ, ಅಂದ್ರೆ ಸುಮಾರು ಎರಡು ಬಿಲಿಯನ್ ಡಾಲರ್. ಇದು ಭಾರತದ ನೋವು ನಿವಾರಕಗಳ ಮಾರುಕಟ್ಟೆ ಮತ್ತು ಇದು ಕಳೆದ ಕೆಲವು ವರ್ಷಗಳಿಂದ ಗಣನೀಯವಾಗಿ ಬೆಳೆದಿದೆ. ನೀಲ್ಸನ್ ದತ್ತಾಂಶದ ಪ್ರಕಾರ ಕಳೆದ ಐದು ವರ್ಷಗಳಲ್ಲಿ ಇದು ಒಂದು ಶತಕೋಟಿ ಡಾಲರ್ಗಳಿಗಿಂತ ಹೆಚ್ಚು ಬೆಳೆದಿದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದ ನೋವು ನಿವಾರಕಗಳ ಮಾರುಕಟ್ಟೆ ಸುಮಾರು ಆರು ಸಾವಿರದ ಎಂಟುನೂರ ಇಪ್ಪತ್ತು ಕೋಟಿ ರೂಪಾಯಿಗಳಷ್ಟಿತ್ತು, ಅಂದ್ರೆ ಸರಿಸುಮಾರು ಎಂಟುನೂರು ಮಿಲಿಯನ್ ಡಾಲರ್. ಇವತ್ತು ಮೌಲ್ಯವು ದ್ವಿಗುಣಗೊಂಡಿದೆ. ವಾಸ್ತವವಾಗಿ ಬೇಡಿಕೆ ತುಂಬಾ ಹೆಚ್ಚಾಗಿದ್ದು ಪ್ರತಿ ವಾರ ಸುಮಾರು ಐದು ಹೊಸ ಬ್ರ್ಯಾಂಡ್ಗಳು ಬಿಡುಗಡೆ ಆಗ್ತಾ ಇವೆ. ಈ ಸಂಖ್ಯೆಗಳು ನಿಜಕ್ಕೂ ಬೆರಗುಗೊಳಿಸುವಂತಿವೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರತದಲ್ಲಿ ಸುಮಾರು ಒಂದು ಸಾವಿರದ ಐನೂರು ನೋವು ನಿವಾರಕ ಬ್ರ್ಯಾಂಡ್ಗಳು ಇದ್ದವು. ಇಂದು ಆ ಅಂಕಿಅಂಶವು ಎರಡು ಸಾವಿರದ ಏಳ್ನೂರಕ್ಕಿಂತಲೂ ಹೆಚ್ಚಾಗಿದೆ. ಹಾಗೆಯೇ ಮಾರುಕಟ್ಟೆಯಲ್ಲಿ ಪ್ಯಾರಾಸಿಟಮಾಲ್ ಪ್ರಾಬಲ್ಯ ಹೊಂದಿದೆ. ಈ ಸಾಮಾನ್ಯ ನೋವು ನಿವಾರಕದ ಮಾರುಕಟ್ಟೆಯು ವಾರ್ಷಿಕವಾಗಿ ಹತ್ತು ಶೇಕಡಾ ದರದಲ್ಲಿ ಬೆಳೆದಿದೆ. ಹಾಗಾದ್ರೆ ಇದೆಲ್ಲದರ ಅರ್ಥ ಏನು? ಇಲ್ಲಿ ಎರಡು ವಿಷಯಗಳಿವೆ. ಮೊದಲನೇದಾಗಿ, ನಮ್ಮಲ್ಲಿ ಓವರ್ the counter ಅಂದ್ರೆ ಬೇಕು ಬೇಕಾದಂತೆ ಔಷಧಿಗಳು ಸಿಗ್ತವೆ. ನೀವು ನೋವು ನಿವಾರಕ ಮಾತ್ರೆ ತಗೋಬೇಕಾ ಅಥವಾ ನೀವು ನೋವು ನಿವಾರಕ ಸ್ಪ್ರೇಯನ್ನ ತಗೋಬೇಕಾ? ಸುಮ್ಮನೆ ಹೋಗಿ ಮೆಡಿಕಲ್ನಲ್ಲಿ ಕೇಳಿದ್ರೆ ಸಾಕು, ಸಿಕ್ಕಿಬಿಡುತ್ತೆ. ಎಷ್ಟರ ಮಟ್ಟಿಗೆ ಅಂದ್ರೆ ನೋವು ನಿವಾರಕ ಅನ್ನೋದು ಪ್ರಿಸ್ಕ್ರಿಪ್ಷನ್ ಇಲ್ಲದ ವಿಭಾಗದಲ್ಲಿ ಭಾರತದಲ್ಲಿ ಅತಿ ದೊಡ್ಡ ವರ್ಗವಾಗಿದೆ. ಎರಡನೇದಾಗಿ ದೃಷ್ಟಿಕೋನದಲ್ಲಿನ ಬದಲಾವಣೆ. ಹೆಚ್ಚಿನ ನೋವನ್ನು ನಿಯಂತ್ರಿಸಬಹುದು ಅಂತ ತಜ್ಞರೇನು ಹೇಳ್ತಾರೆ, ಆದರೆ ವರ್ಷಗಳಿಂದ ಹಲವಾರು ಜನರು ಹಲವು ರೀತಿಯ ನೋವುಗಳಿಂದ ಬಳಲಿದ್ದಾರೆ. ಸಾಂಕ್ರಾಮಿಕ ರೋಗದಿಂದ ಜನರು ತಮ್ಮ ಯೋಗಕ್ಷೇಮದ ಬಗ್ಗೆ ಹೆಚ್ಚು ಜಾಗೃತರಾಗಿದ್ದಾರೆ. ಹಾಗಾಗಿ ಅವರು ದೀರ್ಘಕಾಲದ ನೋವು ಮತ್ತು ಜೀವನಶೈಲಿ ಸಂಬಂಧಿತ ಕಾಯಿಲೆ ಈ ಎರಡಕ್ಕೂ ಕೂಡ ನೋವು ನಿವಾರಕದತ್ತ ಮುಖ ಮಾಡ್ತಾ ಇದ್ದಾರೆ.
ಸುಲಭ ಲಭ್ಯತೆ ಮತ್ತು ನೋವು ನಿವಾರಕಗಳ ಮುಕ್ತ ಬಳಕೆ, ಈ ಎರಡು ಅಂಶಗಳು ಭಾರತದ ನೋವು ನಿವಾರಕ ಮಾರುಕಟ್ಟೆಯ ಬೆಳವಣಿಗೆಗೆ ಉತ್ತೇಜನ ನೀಡಿವೆ. ಆದರೆ ಇಲ್ಲಿ ಒಂದು ಅಪಾಯಕಾರಿ ಅಂಶವೂ ಇದೆ. ಸರಿಯಾದ ಮಾರ್ಗದರ್ಶನವಿಲ್ಲದೆ ದೀರ್ಘಕಾಲದವರೆಗೆ ಸ್ವ ಔಷಧಿ ಮಾಡಿಕೊಳ್ಳುವುದು ಯಕೃತ್ತಿನ ಹಾನಿ, ಹೊಟ್ಟೆಯೊಳಗಿನ ರಕ್ತಸ್ರಾವ ಮತ್ತು ಮೂತ್ರಪಿಂಡದ ಕಾಯಿಲೆಯಂತಹ ಪ್ರಮುಖ ಅಪಾಯಗಳನ್ನು ತಂದೊಡಬಹುದು. ಕೆಲವು ನೋವು ನಿವಾರಕಗಳು ಕ್ಯಾನ್ಸರ್ಗೂ ಸಹ ಸಂಬಂಧಿಸಿವೆ. ನೀವು ಮೆಫ್ತಾಲ್ ಬಗ್ಗೆ ಕೇಳಿರ್ಬೇಕು. ಇದು ಭಾರತದಲ್ಲಿ ಸಾಮಾನ್ಯವಾಗಿ ಬಳಸುವ ನೋವು ನಿವಾರಕಗಳಲ್ಲಿ ಒಂದು. ಎರಡು ಸಾವಿರದ ಇಪ್ಪತ್ಮೂರರಲ್ಲಿ ಇದು ಪರಿಶೀಲನೆಗೆ ಒಳಪಟ್ಟಿತ್ತು. ಇದು ಆಂತರಿಕ ಅಂಗಗಳಿಗೆ ಹಾನಿ ಮಾಡುವ ಅಡ್ಡ ಪರಿಣಾಮಗಳನ್ನು ಉಂಟು ಮಾಡಬಹುದು ಅಂತ ಭಾರತೀಯ ನಿಯಂತ್ರಕ ಎಚ್ಚರಿಕೆಯನ್ನ ನೀಡಿತು. ಇದು ಚರ್ಮದ ದದ್ದುಗಳು ಮತ್ತು ರಕ್ತದ ಅಸಹಜತೆಗಳಿಗೆ ಸಂಬಂಧಿಸಿದೆ. ನಿಯಂತ್ರಕರು ಇದನ್ನು ವೈದ್ಯರೊಂದಿಗೆ ಸಮಾಲೋಚಿಸಿ ಮಾತ್ರ ತೆಗೆದುಕೊಳ್ಬೇಕು ಅಂತ ಹೇಳ್ತಾರೆ. ಆದರೆ ಜನರು ಹಾಗೆ ಮಾಡುವುದು ಬಲು ಅಪರೂಪ. ಇನ್ನೊಂದು ಉದಾಹರಣೆ Dolo six fifty. ಇದು ಭಾರತದಲ್ಲಿ ಮನೆ ಮಾತಾಗಿದೆ. ಇದೊಂದು ಪ್ಯಾರಾಸಿಟಮಾಲ್, ಜ್ವರದ ಮಾತ್ರೆ. ಆದ್ರೆ ಜನರು ಇದನ್ನ ಕ್ಯಾಂಡಿಯಂತೆ ತಿಂತಾರೆ. ವೈದ್ಯರು ಇದರ ವಿರುದ್ಧ ಪದೇ ಪದೇ ಎಚ್ಚರಿಕೆಗಳನ್ನ ನೀಡಿದ್ದಾರೆ. ಇಂತಹ ಹಲವು ಉದಾಹರಣೆಗಳಿವೆ ಮತ್ತು ಆತಂಕಕಾರಿ ದತ್ತಾಂಶಗಳು ಕೂಡ ಇವೆ. ವರದಿಗಳು ಹೇಳುವಂತೆ ಐವತ್ತೆರಡು ಶೇಕಡ ಭಾರತೀಯರು ಸ್ವಯಂ ಔಷಧಿ ಮಾಡ್ಕೊಳ್ತಾರೆ. ಅಂದ್ರೆ ದೇಶದ ಅರ್ಧಕ್ಕಿಂತ ಹೆಚ್ಚು ಜನರು ನೋವು ನಿವಾರಕಗಳನ್ನ ದುರುಪಯೋಗಪಡಿಸಿಕೊಳ್ತಾರೆ ಮತ್ತು ಕೆಲವೊಮ್ಮೆ ಅದಕ್ಕೆ ವ್ಯಸನಿಯಾಗಿ ಬಿಡ್ತಾರೆ. ಇದು ಭಾರತದ ಕಥೆ ಮಾತ್ರ ಅಲ್ಲ, ಪ್ರಪಂಚದಾದ್ಯಂತ ಜನರು ಸ್ವಯಂ ಔಷಧಿ ಮಾಡ್ಕೊಳ್ತಾರೆ. ಒಂದು ವಾರದಲ್ಲಿ ಹತ್ತು ವಯಸ್ಕರಲ್ಲಿ ಒಂಬತ್ತು ಜನರು ತಲೆನೋವು, ಕೆಮ್ಮು, ಬೆನ್ನು ನೋವು ಅಥವಾ ಆತಂಕದಂತಹ ಒಂದಲ್ಲ ಒಂದು ರೀತಿಯ ಅನಾರೋಗ್ಯದಿಂದ ಬಳಲ್ತಾರೆ ಮತ್ತು ಅವರಲ್ಲಿ ನಾಲ್ವರಲ್ಲಿ ಒಬ್ಬರು ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಔಷಧಿ ತೆಗೆದುಕೊಳ್ತಾರೆ. ವಾಸ್ತವವಾಗಿ ಸಾಂಕ್ರಾಮಿಕದ ಸಮಯದಲ್ಲಿ ಪ್ರಪಂಚದ ಸುಮಾರು ಅರ್ಧದಷ್ಟು ಜನರು ಸ್ವಯಂ ಔಷಧಿ ಮಾಡ್ಕೊಳ್ತಾ ಇದ್ರು. ಇದು ಸರಾಸರಿಯಾಗಿತ್ತು. ಇದು ಯುರೋಪಿನಲ್ಲಿ ಅತ್ಯಂತ ಕಡಿಮೆ ಮತ್ತು ಏಷ್ಯಾದಲ್ಲಿ ಅತ್ಯಧಿಕವಾಗಿತ್ತು. ಭಾರತವು ಈ ಪ್ರವೃತ್ತಿಯ ಪ್ರಮುಖ ಭಾಗವಾಗಿತ್ತು. ಹಾಗಂತ ಇದರ ಅರ್ಥ ಎಲ್ಲಾ ನೋವು ನಿವಾರಕಗಳು ಕೆಟ್ಟವು ಅಂತ ಅಲ್ಲ. ತುರ್ತು ಸಂದರ್ಭಗಳಲ್ಲಿ ಅದು ನಿರ್ಣಾಯಕ ಆಗಬಹುದು. ಆದರೆ ಇದು ಗಮನಾರ್ಹ ಅಪಾಯಗಳನ್ನು ಸಹ ಒಡ್ಡುತ್ತದೆ. ಆದ್ದರಿಂದ ಭಾರತದ ನೋವು ನಿವಾರಕಗಳ ಮಾರುಕಟ್ಟೆಯು ಉತ್ಕರ್ಷವನ್ನ ಕಾಣ್ತಾ ಇದ್ರೂ ಕೂಡ ಅದರೊಂದಿಗೆ ಬರುವ ಸಮಸ್ಯೆಗಳನ್ನ ಅದು ದೂರವಿಡಲು ಸಾಧ್ಯವಿಲ್ಲ ಮತ್ತು ದುರದೃಷ್ಟವಶಾತ್ ಅದಕ್ಕೆ ಯಾವುದೇ ಮ್ಯಾಜಿಕ್ ಮಾತ್ರೆಯಂತೂ ಇಲ್ವೇ ಇಲ್ಲ.